Hallelujah, hallelujah. ಅಂದರೆ ಕರ್ತನು ಈ ಒಂದು ಸಮಯದಲ್ಲಿ ನಾವು ಕರ್ತನಿಗೆ ಆರಾಧನೆ ಸಲ್ಲಿಸುವಂತರಾಗೋಣ. ನಾವು ಅದಕ್ಕಿಂತ ಮುಂಚೆ ಒಂದು ವಾಕ್ಯ ಭಾಗ ನೋಡಿಕೊಂಡು ನಾವು ಕರ್ತನಿಗೆ ಆರಾಧನೆ ಸಲ್ಲಿಸುವಂತರಾಗೋಣ. ದಾವೀದನ್ ಬರೆದ ಕೀರ್ತನೆಗಳು 113ನೇ ಅಧ್ಯಾಯ 1ರಿಂದ 5 ವಚನ ನಾವು ನೋಡ್ಕೊಳ್ಳೋಣ. ಕರ್ತನಿಗೆ ಸ್ತೋತ್ರ, ಕರ್ತನ ಸೇವಕರೇ ಸ್ತೋತ್ರ ಮಾಡಿರಿ, ಕರ್ತನ ನಾಮ ಸ್ತುತಿ ಮಾಡಿರಿ, ಇಂದಿನಿಂದ ಯುಗ ಯುಗಕ್ಕೂ ಕರ್ತನ ನಾಮ ಕೀರ್ತಿಸಲ್ಪಡಲಿ, ಕರ್ತನ ನಾಮ ಮೂಡನಿಂದ ಪಡುವಣವರೆಗೂ ಸ್ತುತಿ ಹೊಂದಲಿ. ಕರ್ತನ ಎಲ್ಲಾ ಜನಾಂಗಗಳಲ್ಲಿ ಮಹೋನ್ನತನು, ಆತನ ಪ್ರಭಾವ ಮೇಲನ ಲೋಕದಲ್ಲಿ ಮೆರೆಯುತ್ತದೆ, ನಮ್ಮ ದೇವರಿಗೆ ಸಮಾನನು ಯಾರು? ಹೌದು ಪ್ರೇರೆ, ಕರ್ತನಂತ ದೇವರು ಯಾರಿಲ್ಲ. ಆತನು ಒಳ್ಳೆಯವನಾಗಿದ್ದಾನೆ ಪ್ರೇರೆ. ಆತನು ಸ್ತುತಿಸುವಂತರಾಗೋಣ. ಇಂದಿನ ಒಂದು ಬೆಳಗಿನ ಜಾವದಿಂದ ಸಾಯಂಕಾಲ ಸಮಯದವರೆಗೂ ನಾವು ಕರ್ತನನ್ನ ನಾವು ಸಂಪೂರ್ಣವಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಟ್ಟ ಕೊಳ್ಳುತ್ತಾ ಕರ್ತನಿಗೆ ಆರಾಧನೆ ಸಲ್ಲಿಸುವಂತರಾಗೋಣ. ಆತನ ಪರಿಶುದ್ಧ ಸನ್ನಿಧಾನದಲ್ಲಿ ನಾವು ಬಂದಿರುವಾಗ ನಮ್ಮ ಕೈಗಳನ್ನು ಎತ್ತುತ್ತಾ ಪ್ರಿಯರೇ, ಕ್ಷಣವತ್ತು ಮಾತ್ರ ನಾವು ಕರ್ತನಿಗೆ ಆತನ ಮಾಡಿದ ಮಹೋಪಕಾರಿಗಳಿಗೋಸ್ಕರ ನಾವು ಸ್ತುತಿ ಸ್ತೋತ್ರನ ಸಲ್ಲಿಸುವಂತರಾಗೋಣ. ಆತನು ನಮ್ಮ ಒಳ್ಳೆ ಕುರುಬನಾಗಿದ್ದುಕೊಂಡು ನಮ್ಮನ್ನು ನಡೆಸುವ ಆತನು ನಮ್ಮ ದೇವರಾಗಿದ್ದಾನೆ ಪ್ರಿಯರೇ. ಈ ಒಂದು ಸಮಯದಲ್ಲಿ ನಮ್ಮ ಕೈಗಳನ್ನು ಎತ್ತುತ್ತಾ ಆತನಿಗೆ ನಾವು ಆರಾಧನೆ ಸಲ್ಲಿಸುವಂತರಾಗೋಣ. ಪರಿಶುದ್ಧನಾಗಿರುವ ಆತನೇ, ನಿನಗೆ ಆರಾಧನೆ ಸಲ್ಲಿಸ್ತೇವೆ, ನಿನ್ನನ್ನು ಕೊಂಡಾಡ್ತೇವಪ್ಪ ಕರ್ತನೆ.
ಕರ್ತನೇ, ನಿನಗೆ ಉನ್ನತನೇ, ಮಹೋನ್ನತನೇ, ಸರ್ವಶಕ್ತನೇ,
ನಮ್ಮನ್ನು ಉಂಟು ಮಾಡಿದ ಆತ ನೀನಾಗಿದ್ದೀರ ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ ಅಪ್ಪ ಕರ್ತನ.
ನಿನಗೆ ಆರಾಧನೆ. ಕೃಪೆಯಲ್ಲಿ ಐಶ್ವರ್ಯವಂತನೇ, ನಿನಗೆ ಆರಾಧನೆ.
ನಮ್ಮ ಎಲ್ಲ ಒಂದು ಪಾಪ ಅಂಧಕಾರಗಳಿಂದ ಶಕ್ತಿನ ಕರ್ತನೆ ಬಿಡುಗಡೆಯನ್ನು ಕೊಟ್ಟು ನಮ್ಮನ್ನು ಪರಿಶುದ್ಧ ಒಂದು ಜೀವಿತದಲ್ಲಿ ನಮ್ಮ ನಡೆಸುವ ಆತನು ನೀನಾಗಿದ್ದ ರಾಜ.
ನಿನ್ನ ಕೃಪೆಯನ್ನ ನಮ್ಮ ಮೇಲೆ ಧಾರಾಳವಾಗಿ ಸುರಿಸುವಾತನೇ, ನಿನಗೆ ಆರಾಧನೆ. ಅಪ್ಪ, ನಿನಗೆ ಸಮಾನರು ಯಾರೂ ಇಲ್ಲ ರಾಜ. ನಿನ್ನ ಹಾಗೆ ಒಬ್ಬರು ಇಲ್ಲ ಕರ್ತನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
Glorify your name, Lord. ಕರ್ತನೆ, ನಿನಗೆ ಆರಾಧನೆ ಒಡೆಯ.
ಸ್ತುತಿಗೆ ಪಾತ್ರನಾದ ತಂದೆಯಾದ ದೇವರು ನೀನಾಗಿದ್ದಿ ರಾಜ.
ಅಪ್ಪ, ನೀನು ಕರ್ತನೆ ಸರ್ವಶಕ್ತನು, ಸರ್ವವನ್ನ ಆಳುವಾತನಾಗಿದ್ದಿ.
ರಾಜನೇ, ನಿನಗೆ ಆರಾಧನೆ ಸಲ್ಲಿಸ್ತೇವಪ್ಪ ಕರ್ತನೆ.
ನಿನಗೆ ಆರಾಧನೆ ರಾಜ.
ಈ ಲೋಕದಲ್ಲಿ ನಮ್ಮನ್ನು ಯಾರು ಕೈ ಬಿಟ್ಟದಾಗಿಯೂ ಕೂಡ ನಮ್ಮನ್ನು ಕೈ ಬಿಡಲದಂತಾದ ದೇವರು ನೀನಾಗಿದ್ದಿ ರಾಜ.
ಸರ್ವಾಧಿಕಾರವನ್ನ ವಹಿಸಿಕೊಂಡಿರುವಂತ ದೇವರೇ, ಸ್ತುತಿಗೆ ಪಾತ್ರನೇ, ಆರಾಧನೆಗೆ ಯಜಮಾನನೇ, ನಾಯಕನೇ, ಅರಸನೇ, ನಿನಗೆ ಆರಾಧನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ. ಆರಾಧನೆಗೆ ಯಜಮಾನ, ನಾಯಕನು, ಒಡೆಯನು ನೀನಾಗಿದ್ದಿ ರಾಜ.
Worship you, Jesus. ಕರ್ತನೆ, ನಿನ್ನ ಹಾಗೆ ಯಾರು ಇಲ್ಲಪ್ಪ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
ಕರ್ತನೆ, we worship you, Lord.
ನಮ್ಮ ಬಂಡೆಯು, ನಮ್ಮ ಕೋಟೆಯು, ನಮ್ಮ ಗುರಾಣಿಯು ನೀನಾಗಿದ್ದಿ ರಾಜ.
ನಿನಗೆ ಅಸಾಧ್ಯವಾದಂತ ಕೃತ್ಯ ಒಂದು ಇಲ್ಲ ಕರ್ತನೆ, ಎಲ್ಲವೂ ನಿನ್ನಿಂದ ಸಾಧ್ಯವಾಗಿದೆ.
10,000 ಶ್ರೇಷ್ಠನ ಯಜಮಾನ ನಾಯಕನು ನೀನಾಗಿದ್ದಿ Raja.
We worship you, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
Hallelujah. ನಿನಗೆ ಆರಾಧನೆ ಅಪ್ಪ.
ನಮ್ಮ ಇಷ್ಟಗಳಲ್ಲಿ ನೆರವೇರಿಸಿ ನಮ್ಮ ಆತ್ಮಕ್ಕೆ ಕರ್ತನೆ ಬಲವನ್ನು ಕೊಟ್ಟು ಧೈರ್ಯವನ್ನು ಪಡಿಸಿ ಆ ಒಂದು ಸತ್ಯದ ಮಾರ್ಗದಲ್ಲಿ ನಮ್ಮ ನಡೆಸುವ ಆತನು ನೀನಾಗಿದ್ದ ರಾಜ.
ಕರ್ತನೆ, ನಮ್ಮ ಒಳ್ಳೆ ಕುರುಬನೇ, ನಿನಗೆ ಆರಾಧನೆ. ಸಕಲ ವಿಷಯಗಳಲ್ಲಿಯೂ ನಮ್ಮನ್ನ ಸತ್ಯಕ್ಕೆ ಸೇರಿಸುವಾತನೇ, ನಿನಗೆ ಆರಾಧನೆ. ಶೋಧನೆಗಳಲ್ಲಿ ಬೀಳದಂತೆ ಕರ್ತನೆ ನಮ್ಮನ್ನ ಅಪ್ಪ ನಿನ್ನ ಸಹಾಯದ ಹಸ್ತವನ್ನ ಕೊಟ್ಟು ಕರ್ತನೆ ಶೋಧನೆಗಳನ್ನ ಜಯಿಸುವುದಕ್ಕೆ ನಮ್ಮನ್ನ ಬಲಪಡಿಸುವ ಯೇಸುವೆ, ನಿನಗೆ ಆರಾಧನೆ.
ಅದಕ್ಕಾಗಿ ನನಗೆ ಸ್ತೋತ್ರನ ಸಲ್ಲಿಸ್ತೇವೆ ಕರ್ತನೆ. ನಿನ್ನ ಪ್ರತಿನಿತ್ಯ ಕರ್ತನೆ ನಮ್ಮನ್ನು ಹೊಸ ಒಡಂಬಡಿಕೆಯಾಗಿ ಜೀವಿಸುವಂತೆ ಕರ್ತನೆ ನಮ್ಮನ್ನು ಹೊಸಬರನ್ನಾಗಿ ಕರ್ತನೆ ಮಾಡುವ ಆತನು ನೀನಾಗಿದ್ದ ರಾಜ.
ಕರ್ತನೆ, ನಮ್ಮನ್ನ ಜಗದುತ್ಪತ್ತಿಗೆ ಮುಂಚಿತವಾಗಿಯೇ ನೀನು ಆರಿಸಿಕೊಂಡಿದೆಯಲ್ಲ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ. ಈ ಲೋಕದಲ್ಲಿ ಕರ್ತನೆ ನಮ್ಮನ್ನು ಕರ್ತನೆ ತಪ್ಪಾದ ಒಂದು ಮಾರ್ಗದಲ್ಲಿ ನಡೆಯುತ್ತಿರುವಾಗ ಕಡೆ ಕರ್ತನೆ ವಾಕ್ಯದ ಮೂಲಕ ನಮ್ಮನ್ನು ಎಚ್ಚರಿಸಿ ಬಲಪಡಿಸಿ ನಮ್ಮನ್ನು ಸತ್ಯದ ಮಾರ್ಗದಲ್ಲಿ ನಡೆಸುವ ಆತನು ನೀನಾಗಿದ್ದ ರಾಜ.
Thank you, Lord. ನಮ್ಮನ್ನ ಹೆಸರೆಸರಾಗಿ ಕರೆದಿದೆ ಕರ್ತನೆ. We worship you, Jesus. ಕರ್ತನೆ, ನಿನಗೆ ಆರಾಧನೆ ಒಡೆಯನೆ. ನೀನು ಪರಿಶುದ್ಧನು, ಪರಿಶುದ್ಧನು, ಅತಿ ಪರಿಶುದ್ಧನಾದ ದೇವರು ರಾಜ, ನಿನಗೆ ಆರಾಧನೆಯನ್ನ ಸಲ್ಲಿಸ್ತೇವೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
ಹಾಲೆಲೂಯಾ.
ನಿತ್ಯನಾದ ತಂದೆಯಾದ ದೇವರೇ, ಕೃಪೆ ನಮ್ಮ ಮೇಲೆ ಧಾರಾಳವಾಗಿ ಮಾಡಿದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ ಕರ್ತನೆ.
ಕರ್ತನೇ, ನಮ್ಮನ್ನ ತಗ್ಗಿಸುವಾತನೇ, ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ನಮ್ಮನ್ನ ಬರಮಾಡುವಾತನೇ, ನಿನಗೆ ಆರಾಧನೆ.
ಹೌದು ಕರ್ತನೆ.
Thank you, Lord. ನಿನ್ನ ನಾಮದ ಮಹತ್ವದ ಸಾರಿ ಹೇಳ್ತೇವಪ್ಪ ರಾಜ.
ಕರ್ತನೆ, ನಮ್ಮನ್ನು ಸಪರೇಟ್ ಆಗಿ ಆರಿಸಿ ತೆಗೆದುಕೊಂಡ ಆತನು ನೀನಾಗಿದ್ದ ರಾಜ.
Worship you, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
ನಿನ್ನನ್ನು ಆರಾಧಿಸುವವರನ್ನಾಗಿ ಕರ್ತನೆ ನಮ್ಮನ್ನ ಆರಿಸಿ ತೆಗೆದುಕೊಂಡಿದ್ದೀ, ನಮ್ಮನ್ನ ಯಾಜಕರನ್ನಾಗಿ ಆರಿಸಿ ತೆಗೆದುಕೊಂಡಿದ್ದೀ.
ಎಸ್ ಕರ್ತನೆ, ನೀನು ಯಾವಾಗಲೂ ಕರ್ತನೆ ನಮಗೋಸ್ಕರ ಚಿಂತಿಸುವ ಆತನು, ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುವ ಆತನು ನೀನಾಗಿದ್ದ ರಾಜ.
Thank you, Lord. ಕರ್ತನೆ, ಪರಿಶುದ್ಧಾತ್ಮನಿಂದ ನಮ್ಮನ್ನ ಅಭಿಷೇಕಿಸಿ ನಡೆಸುವ ಆತನೇ, ನಿನಗೆ ಆರಾಧನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
Thank you, Lord.
ಕರ್ತನೆ, ಸಂತೈಸುವಂತೆ ತಾಯಿಯಂತೆ ನೀ ನಮ್ಮನ್ನು ಸಂತೈಸುವ ಆತನು ನೀನಾಗಿದ್ದ ರಾಜ.
ನಿನ್ನನ್ನು ವಂದಿಸ್ತೇವೆ. ನಿನ್ನ ಹಾಗೆ ಯಾರು ಇಲ್ಲ. Glory to your name, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
Worship you, Lord.
Thank you, Lord. ಕರ್ತನೆ, ನಿನಗೆ ಆರಾಧನೆ ಸಲ್ಲಿಸ್ತೇವೆ.
Hallelujah.
ನಿನ್ನನ್ನು ಕೊಂಡಾಡ್ತೇವಪ್ಪ ಕರ್ತನೆ. ನಿನಗೆ ಮಹಿಮೆ ಘನತೆನೆ ಸಲ್ಲಿಸ್ತೇವೆ.
You, Lord. Jehovah Jireh, Jehovah Rapha, Jehovah Shammah, Jehovah Nissi, Jehovah Shalom.
ನೀನು ಸುಂದರನು, ಅತಿಶಯನು, ಪರಾಕ್ರಮಿಯ ಶಾಲೆದ ದೇವರು ನೀನಾಗಿದ್ದ ರಾಜ.
Thank you, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರ.
ಕರ್ತನೇ, ನಿನ್ನನ್ನು
ಅಬ್ರಹಾಮನ ದೇವರೇ, ನಿನಗೆ ಆರಾಧನೆ. ಇಸಾಕನ ದೇವರೇ, ನಿನಗೆ ಆರಾಧನೆ. ಯಾಕೋಬನ ದೇವರೇ, ನಿನಗೆ ಆರಾಧನೆ ಸಲ್ಲಿಸ್ತೇವಪ್ಪ ಕರ್ತನೆ.
Hallelujah. Thank you, Jesus.
ನಿನ್ನೆ ಇದ್ದಾಗೆ ಇಂದಿಗೂ ಸದಾ ಕಾಲವು ಎಂದೆಂದಿಗೂ ಇರುವ ಆತನು ನಮ್ಮ ದೇವರು ನೀನಾಗಿದ್ದ ರಾಜ.
Hallelujah. ಜೀವ ಸ್ವರೂಪನೇ, ನಿನಗೆ ಆರಾಧನೆ.
ಅದಕ್ಕಾಗಿ ನಿನಗೆ ಸ್ತೋತ್ರ. ಎಸ್ ಕರ್ತನೆ, ನಿನಗೆ ಆರಾಧನೆ ಸಲ್ಲಿಸ್ತೇವೆ.
ಚಲಿಸುವ ಆತ್ಮನೇ, ನಿನಗೆ ಆರಾಧನೆ.
Glory to Lord. Hallelujah.
ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಎಲ್ ಶಡಾಯ್, ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ, ಏನೆಲ್ಲ ಅದ್ಭುತ ನನ್ನ ಬಾಳಲಿ ಮಾಡಿದೆ, ನನ್ನ ಬಾಳಿನ ಬಲ ನೀನೇ, ನನ್ನ ಬಾಳಿನ ಬಲ ನೀನೇ. ಎಲ್ ಶಡಾಯ್, ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಮುಂಜಾನೆಯಲ್ಲಿ ಕೃಪೆಯ ಸುರಿಸುವ ಕೃಪೆಗೆ ಸ್ತೋತ್ರವು. ಮುಂಜಾನೆಯಲ್ಲಿ ಕೃಪೆಯ ಸುರಿಸುವ ಕೃಪೆಗೆ ಸ್ತೋತ್ರವು. ನಿನ್ನ ನಾಮ ನನಗೆ ಪ್ರಿಯ, ನಿನ್ನ ಹಸ್ತವೇ ಆಶ್ರಯ. ನಿನ್ನ ನಾಮ ನನಗೆ ಪ್ರಿಯ, ನಿನ್ನ ಹಸ್ತವೇ ಆಶ್ರಯ. ರಕ್ಷಣಾ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಇದುವರೆಗೂ ಕಾಯ್ದು ನಡೆಸಿದ ಎಬಿನೆಜರೇ ಸ್ತೋತ್ರ. ಇದುವರೆಗೂ ಕಾಯ್ದು ನಡೆಸಿದ ಎಬಿನೆಜರೇ ಸ್ತೋತ್ರ. ಎಲ್ಲ ದಿನವೂ ಜೊತೆಯಲ್ಲಿರುವ ಇಮ್ಮಾನುವೇಲನೇ ಸ್ತೋತ್ರವು. ಎಲ್ಲ ದಿನವೂ ಜೊತೆಯಲ್ಲಿರುವ ಇಮ್ಮಾನುವೇಲನೇ ಸ್ತೋತ್ರವು. ರಕ್ಷಣಾ ನನ್ನ ಜೊತೆ ನೀನೇ, ನನ್ನ ಬಾಳಿನ ಕೋಟೆಯು. ಯೆಹೋವ ರಾಫಾ, ಎಲ್ಲ ದಿನವೂ ನನ್ನ ಪರಿಹಾರಿ. ಯೆಹೋವ ರಾಫಾ, ಎಲ್ಲ ದಿನವೂ ನನ್ನ ಪರಿಹಾರಿ. ಎಲ್ಲ ದಿನವೂ ಜಯವ ಕೊಡುವ ಯೆಹೋವ ನಿಸ್ಸಿಯೇ ಸ್ತೋತ್ರವು.
ಎಲ್ಲ ದಿನವೂ ಜಯವ ಕೊಡುವ ಯೆಹೋವ ನಿಸ್ಸಿ ಸ್ತೋತ್ರವು. ಎಲ್ ಶಡಾಯ್ ನನ್ನ ಜೊತೆ ನೀನೇ. ಬಾಳಿನ ಕೋಟೆಯು.
ಎಸ್ ಕರ್ತನೆ, ಇದುವರೆಗೂ ನಡೆಸುವ ಆತನು ಮುಂದೆಯೂ ಕೂಡ ನಮ್ಮನ್ನು ನಡೆಸುವ ಆತನು ನೀನಾಗಿದ್ದೀರ.
ಕರ್ತನೆ, ಪ್ರತಿ ಮುಂಜಾನೆ ಕರ್ತನೆ, ಪ್ರತಿ ದಿನ ಹೊಸ ಕೃಪೆಯನ್ನು ನಮ್ಮ ಮೇಲೆ ಸುರಿಸುವ ಆತನೇ, ನಿನಗೆ ಆರಾಧನೆ ಅಪ್ಪ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ. ಹೌದು ಕರ್ತನೆ, ಬಿದ್ದವರನ್ನೆಲ್ಲ ಎತ್ತುವ ಆತನು ನೀನಾಗಿದ್ದೀರಚ್ಚ.
ಇದುವರೆಗೂ ನಮ್ಮನ್ನ ಕಾಯ್ದು ನಡೆಸಿದ ಎಬಿನೇಸರನೇ, ನಿನಗೆ ಆರಾಧನೆಯನ್ನ ಸಲ್ಲಿಸ್ತೇವೆ.
ಉದ್ಧರಿಸುವ ಆತನು ನೀನಾಗಿದ್ದೀರಚ್ಚ.
ಎಲ್ಲಾ ದಿನವೂ ಜೊತೆಗಾರನಾಗಿರುವ ಆತನೇ, ಇಮ್ಮಾನುವೇಲನೇ, ನಿನಗೆ ಆರಾಧನೆ ಅಪ್ಪ.
ನಮ್ಮನ್ನು ಹಸಿರುಗಾವಲಿ ತಗ್ಗಿಸಿ ನಡೆಸುವ ಆತನು ನೀನಾಗಿದ್ದೀರಚ್ಚ. ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ.
ಯೆಹೋವ ರಾಫಾ, ಎಲ್ಲಾ ದಿನವೂ ನಮ್ಮ ಪರಿಹಾರಿ ನೀನಾಗಿದ್ದಿ ಕರ್ತನೆ.
ಯಾವಾಗಲೂ ಕರ್ತನೆ ನಮಗೋಸ್ಕರ ಎಲ್ಲವನ್ನ ಸಿದ್ಧಪಡಿಸಿ ಕೊಡುವ ವಾಕ್ಯ ಅನ್ನವನ್ನು ನಮಗೆ ಕೊಟ್ಟಾತನು ನೀನಾಗಿದ್ದೀರಚ್ಚ.
ಪ್ರತಿ ದಿನ ನಮಗೆ ಜಯ ಕೊಡುವ ಯೆಹೋವ ನಿಸ್ಸಿ ನೀನಾಗಿದ್ದಿ, ನಿನಗೆ ಆರಾಧನೆ. Thank you, Jesus. ಯೆಹೋವ ಹೀರೆ ಒದಗಿಸುವ ಆತನೇ, ನಿನಗೆ ಆರಾಧನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ.
We worship you, Lord.
ಹೌದು ಕರ್ತನೆ, ನಿನ್ನ ನಾಮ ಅದು ಪರಿಶುದ್ಧವಾದ ನಾಮ, ಅದು ಭಯಂಕರವಾದ ನಾಮ ಆಗಿದ್ದೀರಚ್ಚ.
ಕರ್ತನೆ, ನಿನ್ನನ್ನು ವಂದಿಸ್ತೇವೆ, ನಿನ್ನನ್ನು ಸ್ತುತಿಸ್ತೇವೆ, ನಿನ್ನನ್ನು ಕೊಂಡಾಡುತ್ತೇವೆ ಕರ್ತನೆ. We worship you, Lord.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ.
There is no one else like you, Jesus.
ಎಲ್ಲ ಕತ್ತಲೆ ಘೋರಾಂಧಕಾರಗಳಿಂದ ಕರ್ತನೆ ಎಲ್ಲದರಲ್ಲಿ ಕರ್ತನೆ ಹೊರತಂದು ಆ ಕೃಪೆಯಲ್ಲಿ ನಮ್ಮನ್ನು ನಡೆಸುವ ಆತನು ನೀನಾಗಿದ್ದೀರಚ್ಚ.
Glorify your name, Lord. Hallelujah. ಆರಾಧನೆ. Worship you, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ.
ಎಂದಿಗೂ ಬದಲಾಗದಂತ ದೇವರೇ, ನಿನಗೆ ಆರಾಧನೆ.
ನೀನ್ ಮಾಡಿದ ಪ್ರತಿಯೊಂದೊಂದು ಅದ್ಭುತ ಕಾರ್ಯಗಳಿಗೋಸ್ಕರ ಈ ಒಂದು ಬೆಳಗಿನ ಜಾವದಲ್ಲಿ ನಿನ್ನನ್ನು ಕೊಂಡಾಡ್ತೀವಪ್ಪ ಕರ್ತನೆ.
ಹೊರೆಗಳನ್ನ ಆಲಿಸುವ ಆತನೇ, ನಿನಗೆ ಆರಾಧನೆ. ಸಮುದ್ರವನ್ನ ನೀಡುವಂತ ದೇವರೇ, ನಿನಗೆ ಆರಾಧನೆ.
ನಿನಗೆ ಆರಾಧನೆ ಸಲ್ಲಿಸ್ತೇವೆ ಅಪ್ಪ.
ದೀನರನ್ನ ಕರ್ತನೆ ಉದ್ಧರಿಸುವ ಆತನೇ, ನಿನಗೆ ಆರಾಧನೆ.
ಯಾವಾಗ್ಲೂ ಕರ್ತನೆ ನಮ್ಮನ್ನು ಆ ಒಂದು ಪರಿಶುದ್ಧ ಮಾರ್ಗದಲ್ಲಿ ನಮ್ಮನ್ನು ನಡೆಸುವ ಆತನು ನೀನಾಗಿದ್ದೀರಚ್ಚ.
ಕರ್ತನೆ, ನಿನ್ನ ಪರಿಶುದ್ಧ ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಕರ್ತನೆ, ನಮ್ಮನ್ನ ಪರಿಶುದ್ಧರನ್ನಾಗಿ ಮಾಡುವುದಕ್ಕೆ ಕರ್ತನೆ ನೀನು ಶಕ್ತನಾಗಿದ್ದಿ, ನಿನಗೆ ಆರಾಧನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ. ಎಸ್ ಕರ್ತನೆ, ಎಲ್ಲ ವಿಷಯದಲ್ಲಿ ಬಿಡುಗಡೆಯನ್ನು ಕೊಟ್ಟು ನಮ್ಮನ್ನು ಸತ್ಯಕ್ಕೆ ಸೇರಿಸುವ ಆತನು ನೀನಾಗಿದ್ದೀರಚ್ಚ.
Thank you, Jesus. ಆದಷ್ಟು ಬೇಗನೆ ಬರಲಿಕ್ಕಿರುವಂತ ಯೇಸುವೆ, ನಿನಗೆ ಆರಾಧನೆ. We glorify your name, Jesus.
ಭೂಮಿ ಆಕಾಶವನ್ನು ಉಂಟು ಮಾಡಿದ ಆತನು ನೀನಾಗಿದ್ದೀರಚ್ಚ.
ಅಪ್ಪ, ನಿನ್ನ ಹಾಗೆ ಯಾರು ಇಲ್ಲ ಕರ್ತನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ.
ಕರ್ತನೆ, ನಿನ್ನ ನಾಮ ಅದು ಶ್ರೇಷ್ಠವಾದಂತ ನಾಮ, ಅಗಮ್ಯವಾದಂತ ನಾಮ,
ಎಸ್ ಕರ್ತನೆ, ನೀನೊಬ್ಬನೇ ಆರಾಧನೆಗೆ ಯಜಮಾನ ನಾಯಕನು ನೀನಾಗಿದ್ದೀರಚ್ಚ.
ಪರಾಕ್ರಮಶಾಲಿಯಾದ ದೇವರೇ ನೀನೇ ಕರ್ತನೆ.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ. ಪ್ರತಿನಿತ್ಯ ಕರ್ತನೆ ಆ ಒಂದು ಸತ್ಯದ ಮಾರ್ಗದಲ್ಲಿ ನಡೆಸಿ ಪರಿಶುದ್ಧಾತ್ಮನ ತಿಳುವಳಿಕೆ ಕರ್ತನೆ ನಮ್ಮನ್ನು ನಡೆಸುವ ಆತನು ನೀನಾಗಿದ್ದೀರಚ್ಚ.
ಪ್ರಸನ್ನತೆಗಾಗಿ ನಿನಗೆ ವಂದನೆ. Hallelujah. Thank you, Lord.
ನಮಗೋಸ್ಕರ ರಕ್ತವನ್ನು ಸುರಿಸಿ ನಮ್ಮ ಎಲ್ಲ ಒಂದು ಪಾಪ ಅಪರಾಧಗಳಿಂದ ಕರ್ತನೆ ಅದರಿಂದ ಬಿಡುಗಡೆಯನ್ನು ಕೊಟ್ಟು ಆ ಒಂದು ಪರಿಶುದ್ಧ ಒಂದು ಜೀವಿತದಲ್ಲಿ ನಮ್ಮನ್ನು ನಡೆಸುವ ಆತನು ನೀನಾಗಿದ್ದೀರಚ್ಚ.
Thank you, Jesus. Hallelujah. Thank you, Jesus.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ. ನಮ್ಮ ಹಿತ ಚಿಂತಕನು, ನಮ್ಮ ಒಡೆಯನು, ನಮ್ಮ ಇನಿಯನು, ನಮ್ಮ ರಾಜನು ನೀನಾಗಿದ್ದೀರಚ್ಚ.
Hallelujah. Thank you, thank you, Lord.
ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ. ಈ ಒಂದು ಬೆಳಗಿನ ಜಾವದಲ್ಲಿ ಕರ್ತನೆ ನಾವು ಆರಾಧಿಸುವಾಗ ನಮ್ಮ ಮಧ್ಯದಲ್ಲಿ ಇದ್ದುಕೊಂಡು ನೀನು ಮಹಿಮೆ ಹೊಂದದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವೆ ಕರ್ತನೆ.
Master.
ಮುಂದಿನ ವಾಕ್ಯ ಭಾಗದಲ್ಲಿ ಅನೇಕ ಒಂದು ಸತ್ಯಾರ್ಥ ಗೂಢಾರ್ಥಗಳನ್ನ ತಿಳಿಯಪಡಿಸುವ ಆತನು ನೀನಾಗಿದ್ದರೆ ಅದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ ಕರ್ತನೆ.
Thank you, Lord. Hallelujah.
ಈ ಒಂದು ಸಮಯದಲ್ಲಿ ನಮ್ಮನ್ನು ನಾವು ಎಲ್ಲರನ್ನ ಕರ್ತನೆ ನಮ್ಮನ್ನು ನಾವು ಸಂಪೂರ್ಣವಾಗಿ ತಗ್ಗಿಸ್ಕೊಳ್ತೇವಪ್ಪ ಕರ್ತನೆ.
Yes, Jesus.
ನಮ್ಮನ್ನು ನಾವು ಬರೆದು ಮಾಡಿಕೊಳ್ತೇವಪ್ಪ ಕರ್ತನೆ. ನಾವು ಏನೂ ಇಲ್ಲಪ್ಪ ಕರ್ತನೆ, ಎಲ್ಲವೂ ಕರ್ತನೆ ನೀನೇ ಆಗಿದ್ದಿ ರಜ. ಅದಕ್ಕಾಗಿ ನಿನಗೆ ಸ್ತೋತ್ರನ ಸಲ್ಲಿಸ್ತೇವಪ್ಪ ಕರ್ತನೆ.
Thank you, Jesus.
ಈ ಒಂದು ಸಮಯದಲ್ಲಿ ತಗ್ಗಿಸ್ಕೊಳ್ತಾ ಈ ಒಂದು ಆರಾಧನೆಯನ್ನು ನಮ್ಮನ್ನು ಸಂಪೂರ್ಣವಾಗಿ ನಿನಗೆ ಮಾತ್ರ ಸಮರ್ಪಿಸಿಕೊಟ್ಟಿದ್ದೇವೆ ಕರ್ತನೆ. ಆಮೆನ್.
Thank you Nitin. Okay, ನಾವೆಲ್ಲರೂ ಕೂತ್ಕೊಳ್ಳೋಣ. ಎಲ್ಲರದು ಟೀ ಬ್ರೇಕ್ ಮುಗೀತ್ರಿ? ಎಲ್ಲರೂ ಟೀ ತಗೊಂಡ್ರಲ್ಲ? ಓಕೆ, ಸೊ ಈಗ ಸತ್ಯವೇದವನ್ನ ಕೈಲಿ ಹಿಡ್ಕೊಳ್ರಿ. ಬೇರೆ ಎಲ್ಲ ಸಂಗತಿಗಳನ್ನ ಬಿಡ್ರಿ, ಬದಿಗಿಡ್ರಿ. ನಿಮ್ಮ ಆಲೋಚನೆಗಳನ್ನ, ನಿಮ್ಮ ಮೈಂಡ್ನ ಎಲ್ಲವನ್ನ ಸೈಡ್ಗಿಡ್ರಿ. ಸಂಪೂರ್ಣವಾಗಿ ನಿಮ್ಮ ಲಕ್ಷ್ಯ ಯಾವ್ದು ಕಡೆ ಇರಬೇಕು? ವಾಕ್ಯದ ಕಡೆ. ಓಕೆ, ರೆಡಿ ಇದ್ದೀರಿ? ಒಂದು ಆತ್ಮಿಕ ದಾಹ, ಆತ್ಮಿಕ ಮನ್ನವನ್ನು ಹೊಂದ್ಕೊಳ್ಳೋದಕ್ಕೆ ನೀವೆಲ್ಲ ರೆಡಿ ಇದ್ದೀರಿ? ಹಲ್ಲೆಲೂಯಾ. Okay, hallelujah. ಎಲ್ಲರೂ ಸತ್ಯವೇದವನ್ನ ಹಿಡ್ಕೊಂಡಿರಲ್ಲ? ಓಕೆ, ಅದರೊಟ್ಟಿಗೆ ನೋಟ್ ಪುಸ್ತಕ ಒಂದು. ಓಕೆ, ನೋಟ್ ಪುಸ್ತಕ, ಪೆನ್ ನೋಟ್ ಮಾಡ್ಕೊಳ್ರಿ, ಎಲ್ಲ ವಚನಗಳನ್ನ ಬರೆದಿಟ್ಕೊಳ್ರಿ. ನೀವು ತಿರುಗಿ ಮನೆಯಲ್ಲಿ ಹೋಗಿ ಸ್ಟಡಿ ಮಾಡ್ರಿ. ಸಮಯ ವ್ಯರ್ಥ ಮಾಡೋದು ಬೇಡ. ನಿಮ್ಮನ್ನ ಸಿದ್ಧ ಮಾಡ್ಕೊಳ್ರಿ. ವಾಕ್ಯ ಭಾಗವನ್ನ ಕೇಳೋದಕ್ಕೆ ಹೋಗ್ತಾ ಇದ್ದೇವೆ. ಓಕೆ, ಪ್ರಾರ್ಥನಾಪೂರ್ವಕವಾಗಿ ನಮ್ಮೆಲ್ಲರನ್ನ ಸಿದ್ಧ ಮಾಡ್ಕೊಳ್ಳೋಣ. ಈಗ ನಾವು ವಾಕ್ಯ ಕಲಿಯೋದಕ್ಕೆ ಹೋಗ್ತೇವಲ್ಲ, ಸೊ ಅಣ್ಣ ನಮ್ಮ ಮಧ್ಯದಲ್ಲಿ ವಾಕ್ಯವನ್ನು ಶೇರ್ ಮಾಡ್ತಾ ಇರ್ತೇವೆ, ಆ ವಾಕ್ಯವನ್ನ ಕೇಳ್ತಾ ಇರ್ತೇವೆ. ಸೈತಾನ ಏನ್ ಪ್ಲಾನ್ ಮಾಡ್ತಾನಲ್ಲಿ? ಆ ವಾಕ್ಯವನ್ನ ಏನ್ ಮಾಡ್ತಾನೆ? ಹೆಕ್ಕಿಕೊಂಡು ಹೋಗುವುದಕ್ಕಾಗಿ ಕಾಯ್ದು ಕುತ್ಕೊಂಡಿದ್ದಾನ ಆತ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು. ಅದಕ್ಕಾಗಿ ನಮಗೇನ್ ಬೇಕು? ಪ್ರಾರ್ಥನೆ ಬೇಕು. ಎಲ್ಲರೂ ಪ್ರಾರ್ಥನಾಪೂರ್ವಕವಾಗಿ ಕರ್ತನೆ, ಇವತ್ತಿನ ದಿನ ಸಂಪೂರ್ಣವಾಗಿ ಆ ಒಂದು ಬಿಡುಗಡೆ ನನಗೆ ಬೇಕು, ನನ್ನಲ್ಲಿ ಆ ಒಂದು ಮಾನಸಾಂತರ ಹುಟ್ಟಿಸು, ನಿನ್ನ ಒಂದು ವಾಕ್ಯದ ರಹಸ್ಯವಾದಂತ ಸಂಗತಿಗಳನ್ನ ನಾನು ಇವತ್ತು ಕಲಿಬೇಕು, ನೀನ್ ನಡೆದಂತ ಹೆಜ್ಜೆ ಜಾಡಿಯಲ್ಲಿ ನಾನು ನಡಿಬೇಕು. ಸಮರ್ಪಿಸಿಕೊಡೋಣ. ಓಕೆ.
ದೇವನಾಮಕ್ಕೆ ಸ್ತೋತ್ರವಾಗಲಿ. ಉತ್ತಮ ರೀತಿಯಲ್ಲಿ ಆರಾಧನೆಯನ್ನ ನಡೆಸಿಕೊಟ್ಟಂತ Walking as Jesus Walked ಅನ್ಯೋನ್ಯತೆ ಹುಬ್ಬಳ್ಳಿ ಈ ತಂಡಕ್ಕೆ ನಾವು ಕ್ರಿಸ್ತ ಯೇಸುವಿನ ಮಧುರ ನಾಮದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನ ನಾವು ಅರ್ಪಿಸೋಣ. ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರವಾಗಿ ನಾವು ಆರಾಧನೆ ಟೀಮ್ಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸೋಣ. ದೇವರ ನಾಮಕ್ಕೆ ಮಹಿಮೆಯಾಗಲಿ. ಹಾಗೆ ಈ ಒಂದು ಪ್ರಾರ್ಥನಾ ಕೂಟಕ್ಕೆ ಅನೇಕ ಸೇವಕರುಗಳ ಸಹ ಬಂದಿದ್ದಾರೆ. ಹಾಗಾಗಿ ಆ ಸೇವಕರನ್ನ ನಾವು ಮೂಲತಃ ನಾವು ಪರಿಚಯಿಸೋಣ. ಹಾಗಾಗಿ ಸೇವಕರನ್ನ ಪರಿಚಯಿಸಿಕೊಡುವಂತವರು ಸೇವಕರನ್ನ ಪರಿಚಯಿಸುವಂತವರು ಪಾಸ್ಟರ್ ಲಕ್ಷ್ಮಣ್ ರವರು ಸೇವಕರನ್ನ ಪರಿಚಯ ಮಾಡಿಸ್ಬೇಕಂತ ಹೇಳಿ ನಾನು ಕೇಳ್ತೇನೆ. ಹಾಗೆ ಫ್ರಂಟ್ ಲೈನ್ಗೆ ಸೇವಕರನ್ನ ಕರೆತರುವ ವ್ಯವಸ್ಥೆಯನ್ನ ಈ ಕೂಟ, ಈ ಒಂದು ಪ್ರಾರ್ಥನೆಯ ಆಲಯದ ಒಂದು ಯುವಕರು ಮಾಡಬೇಕೆಂಬುದಾಗಿ ನಾನು ಕೇಳ್ತೇನೆ.